Swadesh Media ಪ್ರೇಕ್ಷಕರಿಗೆಲ್ಲರಿಗೂ ನನ್ನ ನಮಸ್ಕಾರಗಳು. ನಾನು ಹಲವಾರು ವಿಡಿಯೋದಲ್ಲಿ ಈ aadu muttada soppu ಬಗ್ಗೆ ಸುಮಾರು ಸಲ ತಿಳಿಸ್ಕೊಟ್ಟಿದ್ದೀನಿ. ಆದರೂ ನಮ್ಮ ವೀಕ್ಷಕರಿಗೆ ಇದು ಎಲ್ಲಿದೆ, ಯಾವ ಥರ ಇರುತ್ತೆ ಅನ್ನೋದು ಗೊತ್ತಾಗ್ತಿಲ್ಲ. ಮತ್ತೊಂದು ಸಲ ಅದೇ ವಿಡಿಯೋನ ಈ ಸೊಪ್ಪನ್ನು ಈಗ ನೀಟಾಗಿ ತೋರಿಸ್ತಿದ್ದೀನಿ, ಇಲ್ಲಿ ನೋಡ್ಕೊಳ್ಳಿ. ಇದೇ ನಿಮಗೆ aadu muttada soppu. ಇದು ನಿಮಗೆ aadu muttada soppu balli ಇದು ಬಂದು. ಇದನ್ನು ನೀಟಾಗಿ ನೋಡಿ ಈ ಸೊಪ್ಪನ್ನು ನೀವು ತಂದ್ಕೋಬೇಕಿರೋದು. ಏನಕ್ಕೆ ತರಬೇಕು, ಏನು ಮಾಡಬೇಕು ಅನ್ನೋರು ಹೊಸದಾಗಿ ಈ ವಿಡಿಯೋ ನೋಡ್ತಿರೋರಿಗೆ ಇದರ ಡೀಟೇಲ್ಸ್ ಕೊಡ್ತಿದ್ದೀನಿ ನೋಡಿ. ಕೆಲವ್ರಿಗೆ ಕೈ ಮಸ್ಕು, ಇಟ್ಟು ಮದ್ದುಗಳು ಅಥವಾ ವಿಷ ಮದ್ದುಗಳು ಅಂತ ಕರೀತಾರೆ. ಈ ವಶೀಕರಣಕ್ಕೆ ಸಂಬಂಧಪಟ್ಟು ನಿಮ್ಗೆ ಹಾಕಿರ್ತಾರೆ. ಕೆಲವರು ಸ್ತ್ರೀನ ವಶ ಮಾಡ್ಕೋಬೇಕಂತ, ಪುರುಷನ ವಶ ಮಾಡ್ಕೋಬೇಕಂತ ಆಗಲಿ, ಅಥವಾ ಇನ್ಯಾರ್ದೋ ಹೆಂಡ್ತಿ ನನಗೆ ಬೇಕು ಅನ್ನೋ ಕೆಲವೊಬ್ಬರ ಯೋಚನೆಗಳಿಗೆ, ಇನ್ನೊಬ್ಬರ ಏನೇನೋ ಅವರವರ ಅವಶ್ಯಕತೆಗಳಿಗೆ, ಅವಸರಗಳಿಗೆ ಬಳಸ್ಕೊಳ್ಳೋದಕ್ಕೋಸ್ಕರ ನಿಮಗೆ ಈ ಮದ್ದು ಪ್ರಯೋಗಗಳು ಮಾಡಿರ್ತಾರೆ. ಕೆಲವರು ತಲೆಗಿಡೋರು ಇರ್ತಾರೆ, ನಿಮ್ಮ ಬಟ್ಟೆಗೆ ಹಚ್ಚೋರು ಇರ್ತಾರೆ, ನೀವು ಹಾಕೋ ಚಪ್ಪಲಿಗೆ ಹಚ್ಚೋರು ಇರ್ತಾರೆ, ನೀವು ತಿನ್ನೋ ಊಟದಲ್ಲಿ ಇಕ್ಕೋ ಮದ್ದುಗಳಿರುತ್ತೆ. ಅದೇ ರೀತಿ ನೀರಲ್ಲಿ, ಟೀ ಕಾಫಿಯಲ್ಲಿ, ತಿನ್ನೋ ಊಟದಲ್ಲಿ ಕೂಡ ನಿಮಗೆ ಹಿಟ್ಟು ಮದ್ದುಗಳು ಅಥವಾ ಕೈ ಮಸ್ಕು, ಈ ವಿಷ ಪ್ರಯೋಗಗಳು ಅನ್ನೋದು ಮಾಡಿರ್ತಾರೆ. ಈ ಥರ ಮದ್ದುಗಳೆಲ್ಲ ಹೋಗ್ಬೇಕು, ಏನು ಮಾಡಿದ್ರು ಹೋಗ್ತಿಲ್ಲ, ಸುಮಾರು ಕಡೆ ಹೋಗಿ ಕಕ್ಕಿಸ್ಕೊಂಬಂದೆ ಆಗ್ತಾ ಇಲ್ಲ ಅಂದವ್ರಿಗೆ ಇದು ಅದ್ಭುತವಾದ ಗಿಡಮೂಲಿಕೆ. ನೋಡಿ, ಈ aadu muttada soppu ಒಂದೆಲೆ ತಗೋಬೇಕು. ಕೇವಲ ಒಂದೆಲೆ ಮಾತ್ರ ಈ aadu muttada soppu ತಗೊಂಡು, ಅದೇ ರೀತಿ ಇದನ್ನ ಸೈಡಲ್ಲಿ ಅಗದು ಒಂದು ಬೇರು, ಒಂದಿಷ್ಟುದ್ದ ಬೇರು ತಗೊಂಡು ಇವೆರಡನ್ನು ಚೆನ್ನಾಗಿ ಅರಿದು ಕುಟ್ಟಿ ಬೆಳಿಗ್ಗೆ ಬರೀ ಹೊಟ್ಟೆಯಲ್ಲಿ ನೀರಲ್ಲಾಗಲಿ ಅಥವಾ ಮೇಕೆ ಹಾಲಲ್ಲಾಗಲಿ ಕಲಸಿ ಕುಡಿದು ಬಿಟ್ಟರೆ ಅದ್ಭುತವಾಗಿ ಎಂಥ ಮದ್ದಿದ್ರು ಎಷ್ಟು ಹಳೇದಿದ್ರೂ ನಿಮಗೆ ಕ್ಲಿಯರಾಗಿ ಹೋಗಿ ಬಂದ್ಬಿಡ್ತದೆ. ಈ ಥರ ಒಂದು 2ರಿಂದ 3 ಭಾನುವಾರ ಮಾಡ್ಕೊತಾ ಬಂದರೆ ಕಂಪ್ಲೀಟಾಗಿ ಈ ಮದ್ದಿನ ಸಮಸ್ಯೆ ಅನ್ನೋದು ಹೋಗುತ್ತೆ. ಇನ್ನು ಕೆಲವ್ರಿಗೆ ತಲೆಗಿಟ್ಟಿರ್ತಾರೆ ಅಥವಾ ಬಾಡಿಗೆ ಹಚ್ಚಿರ್ತಾರೆ. ಅವ್ರಿಗೇನು ಮಾಡೋದು, ಯಾವ ಥರ ತಗೊಳ್ಳೋದು, ಕಕ್ಕಿಸಿದ್ರು ಹೋಗ್ತಿಲ್ಲ ಅಂತ ಕೇಳೋರು ಇರ್ತಾರೆ. ಅವ್ರೇನು ಮಾಡ್ಬೇಕಂದ್ರೆ, ಇದೇ aadu muttada balli ಎಲೆ ಒಂದು 21 ಎಲೆ, ಇದರ ಬೇರಿನ ಒಂದು 21 ಬೇರು, ಕಕ್ಕೆ ಮರದ ಎಲೆ 21 ಎಲೆ, ಬಿಲ್ಲುಪತ್ರ ಎಲೆ ಒಂದು 21, ಬೆಳ್ಳುಳ್ಳಿ ಕಾಳು ಒಂದು 21 ಬೆಳ್ಳುಳ್ಳಿ ಕಾಳು. ಅದೇ ರೀತಿ ನೆಲ ಬದನೆಕಾಯಿ ಅಂತ ಕರಿತೀವಿ ನಾವು, ಅದನ್ನು ರಾಮಗುಳಕಾಯಿ ಅಂತ ಕೂಡ ತೆಲುಗಲ್ಲಿ ಕರೀತಾರೆ. ಈ ಗಿಡ ಸಮೂಲ. ಇವಷ್ಟು ಯಾವ್ದಾರ ಭಾನುವಾರ ದಿವಸ ಯಾವುದಾದ್ರೂ ಒಂದು ಭಾನುವಾರ ದಿವಸ ಬೆಳಗ್ಗೆ ಸೂರ್ಯೋದಯ ಆಗಕ್ಕೆ ಮುಂಚೆನೇ ಇದನ್ನೆಲ್ಲ ಮುಂಚೆ ಗಿಡಗಳು ನೋಡ್ಕೊಂಡಿದ್ದು, ಬೆಳಗ್ಗೆ ಹೋಗಿ ಗಿಡದ ಹತ್ರ ಒಳ್ಳೆ ಸಂಕಲ್ಪ ಮಾಡಿಕೊಂಡು ನಿಮ್ಮಿಂದ ಆದಿರೋ ಒಂದಷ್ಟು ನೀರು ಇದು, ಆ ನಂತರ ಈ ಸೊಪ್ಪುಗಳೆಲ್ಲ ತಗೊಂಬಂದು ಒಳ್ಳೆ ಎಣ್ಣೆ, ಕೊಬ್ಬರಿ ಎಣ್ಣೆ ಇವೆರಡನ್ನೂ ಸೇರಿಸಿ ಕಾಯಿಸ್ಬೇಕು. ಒಂದು ಮಣ್ಣಿನ ಪಾತ್ರೆಯಲ್ಲಾಗಲಿ, ಬರೀ ಭಾನುವಾರ ಒಂದೇ ದಿವಸ ಮಾತ್ರ ಕಾಯಿಸ್ಕೋಬೇಕು. ಒಂದು 100ರಿಂದ 200 ಗ್ರಾಮ್ ಎಣ್ಣೆ ಹಾಕಿ ಇದನ್ನು ಹಾಕಿ ಕಾಯಿಸಿ ಚೆನ್ನಾಗಿ ಕಾದ ಮೇಲೆ ಇದನ್ನು ತಲೆಗೆ ಫುಲ್ಲು ಬಾಡಿ ಕೂಡ ಅಷ್ಟೇ ಒಂದು 3ರಿಂದ 5 ದಿವಸ ಕಂಟಿನ್ಯೂಗೆ ಹಚ್ಕೊಂಡು ನಿಂಬೆಹಣ್ಣು ಹಾಕಿ ತಲೆ ತಿಕ್ಕಿ ಸ್ನಾನ ಮಾಡ್ತಾ ಬರಬೇಕು. ಇದನ್ನು ಮಾಡುವಷ್ಟು ಕಾಲ ಟೀ ಕಾಫಿ ಕುಡಿಬಾರ್ದು, ಮಾಂಸಾಹಾರ ತಿನ್ನಬಾರ್ದು, ಮೊಸರು ಬಳಸಬಾರ್ದು, ಮೈದಾ ಹಿಟ್ಟಲ್ಲಿ ಮಾಡಿರೋ ಅಡುಗೆ ಯಾವುದೂ ಮುಟ್ಟಂಗಿಲ್ಲ, ಡ್ರಿಂಕ್ಸ್ ಮಾಡೋಂಗಿಲ್ಲ, ಸ್ಮೋಕ್ ಮಾಡೋಂಗಿಲ್ಲ. ಈ ಪಥ್ಯಗಳಿದ್ದು ಈ ಥರ ಸಮಸ್ಯೆಲಿದ್ದವರು ಇದನ್ನು ಬಳಸ್ಕೊತಾ ಬನ್ನಿ. 100ಕ್ಕೆ 100% ನಿಮ್ಮ ಸಮಸ್ಯೆ ಅನ್ನೋದು ಕ್ಲಿಯರ್ ಆಗುತ್ತೆ. ಈ ಥರ ಮಾಡ್ಕೊಳ್ಳೋಕೆ ಆಗದೇ ಇದ್ದ ಪಕ್ಷದಲ್ಲಿ ನನಗೆ ಕಾಲ್ ಮಾಡಿದ್ರೆ ಇದಕ್ಕೆ ಸಂಬಂಧಪಟ್ಟಿದ್ದ ಆಯಿಲು, ಅದೇ ರೀತಿ ಇದರ ಗೋಲಿಗಳು ಮಾಡಿರ್ತೀವಿ, ಇನ್ನೂ ಬೇರೆ ಲೇಹ ಪೌಡ್ರ್ಗಳು ಕೂಡ ಇರುತ್ತೆ. ನಾನು ಅದ್ರ ಸಂಬಂಧಪಟ್ಟಿದ್ದ ಕಿಟ್ಟು ನಿಮ್ಗೆ ಕಳಿಸ್ಕೊಡ್ತೀನಿ, ಬಳಸ್ಕೊಳ್ಳಿ. ನೀಟಾಗಿ ಒಳಗಿರೋದು ಹೊರಗಿರೋದು ಎಷ್ಟು ಹಳೇದಿದ್ರು, ಮೊಳಕೆ ಬಂದಿದ್ರು, ಬೇರಿದ್ರು, ಯಾವುದಿದ್ರೂ ನಾವು ಕೊಡೋ ಔಷಧಿಲಿ 100% ಕ್ಯೂರ್ ಆಗಿ ನಿಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ನಿಮ್ಗೆ ಇದೆಯಾ ಇಲ್ವಾ ಅಂತ ಯಾವ ಥರ ಚೆಕ್ ಮಾಡ್ಕೋಬೇಕು ಅಂದರೆ, ನುಗ್ಗೆ ಸೊಪ್ಪು ಕಿತ್ಕೊಳ್ಳಿ, ಈ ಥರ ಕೈಯಲ್ಲಿ ಹಾಕಿ ಚೆನ್ನಾಗಿ ಒಸಕ್ಬಿಟ್ಟು ಯಾರಿಗೆ ಡೌಟ್ ಇದೆ ಅವ್ರ ಕೈಯಲ್ಲಿ ರಸ ಹಿಂಡಿದ್ರೆ ಒಂದು ಬರೀ 2-3 ನಿಮಿಷಕ್ಕೆಲ್ಲ ಫುಲ್ ಗಡ್ಡೆ ಕಟ್ಬಿಡ್ತದೆ. ಅದು ಗಡ್ಡೆ ಕಟ್ಟಿದೆ ಅಂದರೆ ನಿಮ್ಗೆ ಆವಾಗ ಹಾಕಿ ತುಂಬ ಒಂದು ತಿಂಗಳು 2 ತಿಂಗಳಾಗಿದೆ ಅಂತ. ಆ ಹಾಕಿದ ಜಾಗ ಈ ಕೈ ಫುಲ್ಲು ಕಪ್ಪಾಗೋಗಿದೆ ಅಂದರೆ ಅದು ತುಂಬ ಹಳೇದಾಗಿದೆ. ಈ ರೀತಿ ಚೆಕ್ ಮಾಡ್ಕೋಬೋದು. ಇದು ಅಲ್ಲ ಅಂದರೆ ಉರುಳಿ ಸಿಗುತ್ತೆ ನಿಮ್ಗೆ. ಉರುಳಿ ತಿನ್ನೋ ನಾವು ಅಡುಗೆಗೆ ಬಳಸೋ ಉರುಳಿನ ಒಂದು ತೆಂಗಿನ ಚಿಪ್ಪಲ್ಲಿ ಹಾಕ್ಬಿಟ್ಟು ರಾತ್ರಿ ರೀಸಸ್ ಮಾಡಿಬಿಟ್ಬಿಟ್ರೆ ಕಂಪಲ್ಸರಿ ನಿಮಗೆ ಆ ಒತ್ತುಟ್ಟಷ್ಟೊತ್ತಿಗೆ ಅದು ಉರುಳಿ ಫುಲ್ಲು ಕಪ್ಪಾಗ್ಬಿಟ್ಟಿರ್ತದೆ. ಹಂಗಾಗಿದ್ದರೆ ಇದೆ ಅಂತ, ಇಲ್ಲಾಂದರೆ ಇಲ್ಲ. ಇಲ್ದಿರ ಕೂಡ ಕೆಲವ್ರಿಗೆ ಲಕ್ಷಣಗಳಿದೆ ಅಂದರೆ ಅದು ಮಲಬದ್ಧತೆ ಸಮಸ್ಯೆಯಿಂದ ಇರುತ್ತೆ. ಅವರು ಗ್ಯಾಸ್ಟ್ರಿಕ್ಗೆ ಮಲಬದ್ಧತೆಗೆ ಸಂಬಂಧಪಟ್ಟಿದ್ದ ಔಷಧಿ ಬಳಸ್ಕೊಂಡ್ರೆ ಈ ಸಮಸ್ಯೆ ಕ್ಲಿಯರ್ ಆಗುತ್ತೆ. ನಮಸ್ತೆ.